ಸಾಮಾಜಿಕ ನ್ಯಾಯದಡಿಯಲ್ಲಿ ಚಿಕ್ಕವಲಗಮಾದಿ ಮುನಿರಾಜುರವರಿಗೆ ಅಧ್ಯಕ್ಷ ಸ್ಥಾನ. ಬಂಗಾರಪೇಟೆ. ಅಧಿಕಾರ ವಿಕೇಂದ್ರೀಕರಣ ಮೂಲಕ ಸಾಮಾಜಿಕ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದ್ದು, ಬಂಗಾರಪೇಟೆ ತಾಲೂಕಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಚಿಕ್ಕವಲಗಮಾದಿ ಆರ್ ಮುನಿರಾಜ್ ರವರನ್ನು ನೇಮಕ ಮಾಡಲಾಗಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಎಸ್ಎನ್ ರೆಸಾರ್ಟ್ನಲ್ಲಿ ಮಾತನಾಡಿದ ಅವರು,
ಕಾಂಗ್ರೆಸ್ ಪಕ್ಷ ಸರ್ವರಿಗೂ ಸಮಪಾಲು ಸಮಬಾಳು ಎಂಬ ತತ್ವವನ್ನು ಅಳವಡಿಸಿಕೊಂಡಿದೆ. ಅದರಂತೆಯೇ ನೂತನವಾಗಿ ರಚನೆಯಾಗಿದ್ದ ಬಂಗಾರಪೇಟೆ ಸ್ಥಳೀಯ ನಗರಾಭಿವೃದ್ಧಿ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾಗಿ ಹಿಂದುಳಿದ ವರ್ಗದ ಕುರುಬ ಸಮುದಾಯಕ್ಕೆ ಸೇರಿದ ಕಾಂಗ್ರೆಸ್ ಹಿರಿಯ ಮುಖಂಡ ಚಿಕ್ಕವಲಗಮಾದಿ ಆರ್ ಮುನಿರಾಜು ಅವರನ್ನು ಅಧ್ಯಕ್ಷರನ್ನಾಗಿ, ಸದಸ್ಯರನ್ನಾಗಿ ಪರಿಶಿಷ್ಟ ವರ್ಗದ ದೇಶಿ ಹಳ್ಳಿ ವೆಂಕಟರಾಮ್, ಒಕ್ಕಲಿಗ ಸಮುದಾಯದ ನಾಗವೇಣಿ ಹಾಗೂ ಲಿಂಗಾಯತ ಸಮುದಾಯದ ಕೆಜಿ ನಂಜಪ್ಪರವರನ್ನು ನೇಮಕ ಮಾಡಿ ಆದೇಶ ನೀಡಲಾಗಿದೆ ಎಂದರು.
BS Suresh ಅವರು ಮತ್ತು ಸ್ಥಳೀಯ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಮತ್ತು ಅಧಿಕಾರಿಗಳು ನಮ್ಮೆಲ್ಲರ ಒಂದು ಕೋರಿಕೆಯ ಮೇರೆಗೆ ಬಂಗಾರಪೇಟೆಯನ್ನು ಯೋಜನಾ ಪ್ರಾಧಿಕಾರವನ್ನಾಗಿ ಸರ್ಕಾರ ಅನುಮೋದಿಸಿ ಆದೇಶ ಮಾಡಿದೆ. ಈ ಯೋಜನಾ ಪ್ರಾಧಿಕಾರಕ್ಕೆ ಸ್ಥಳೀಯವಾಗಿ ಅಧ್ಯಕ್ಷರನ್ನ, 3 ಜನ ಸದಸ್ಯರನ್ನು ನೇಮಕ ಮಾಡಬೇಕಾದದ್ದು ಸರ್ಕಾರದ ಜವಾಬ್ದಾರಿ ಕೂಡ ಹೌದು. ಈ ನಿಟ್ಟಿನಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರು, ಪಕ್ಷಕ್ಕಾಗಿ ಸೇವೆ ಮಾಡಿರ್ತಕ್ಕಂಥ, ಸಮಾಜ ಸೇವೆ ಮಾಡಿರ್ತಕ್ಕಂಥ ಈ ಒಂದು ಪ್ರಾಧಿಕಾರದಲ್ಲಿ ವಿಶೇಷವಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಅವರನ್ನ ಆಯ್ಕೆ ಮಾಡಬೇಕು ಅಂತೇಳಿ ತೀರ್ಮಾನಿಸಿ ಕರ್ನಾಟಕ ಸರ್ಕಾರಕ್ಕೆ ನಾವು ಬಂಗಾರಪೇಟೆ ತಾಲೂಕಿನ ವತಿಯಿಂದ ಈ ಒಂದು ನಗರ ಯೋಜನಾ ಪ್ರಾಧಿಕಾರಕ್ಕೆ ಅಧ್ಯಕ್ಷರನ್ನಾಗಿ ಚಿಕ್ಕವಲಗಮಾದಿಯ ಆರ್ ಮುನಿರಾಜುರವರನ್ನು, ಸದಸ್ಯರನ್ನಾಗಿ ದೇಶಿಳ್ಳಿಯ ವೆಂಕಟರಾಮಣ್ಣವರನ್ನು, ಇನ್ನೊಬ್ಬ ಸದಸ್ಯರನ್ನಾಗಿ ನಮ್ಮ ಜಿ ನಾಗವೇಣಿರವರನ್ನು ಮತ್ತು KG ನಂಜಪ್ಪನವರನ್ನು ಆಯ್ಕೆ ಮಾಡಲು ಗೌರವಾಯುತ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿದ್ವಿ.
ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ದಿನಾಂಕ 4/11/25ರಂದು ಸಂಖ್ಯೆ ನ ಆ ಇ 320 ಬೆಂಗಳೂರು ರೂರಲ್ ಪ್ರಾಧಿಕಾರ 2025ರಂತೆ ಒಂದು ಆದೇಶವನ್ನು ಮಾಡಿ ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನೆ ಕಾಯ್ದೆ 1961ರ ಕಾಲಂ 4C ಉಪಕಾಲಂ 3(1) ಮತ್ತು 3(4) ಅಡಿಯಲ್ಲಿ ಬಂಗಾರಪೇಟೆ ಸ್ಥಳೀಯ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಚಿಕ್ಕವಲಗಮಾದಿ ಗ್ರಾಮದ ವಿ ರಾಮಪ್ಪನವರ ಮಗನಾದ ಮುನ್ರಾಜರವರನ್ನು ಇವತ್ತು ನೇಮಕ ಮಾಡಿ ಸರ್ಕಾರ ಆದೇಶ ಮಾಡಿದೆ. ಮುನ್ಸ್ವಾಮಿರವರ ಮಗನಾಗಿರ್ತಕ್ಕಂಥ ವೆಂಕಟರಾಮಣ್ಣವರನ್ನು ಕೂಡ ಸದಸ್ಯರನ್ನಾಗಿ ಆಯ್ಕೆ ಮಾಡಿದೆ. ಅದೇ ರೀತಿ ನಮ್ಮ ಮುಖಂಡರಾಗಿದ್ದಂಥ ಹುಲಿಬೆಲೆ ಸುರೇಶ್ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಜಿ ನಾಗಮಣಿರವರನ್ನು ಕೂಡ ಸದಸ್ಯರನ್ನಾಗಿ ಸರ್ಕಾರ ಆದೇಶ ಮಾಡಿದೆ. ಅದೇ ರೀತಿಯಾಗಿ ಹಿರಿಯರಾಗಿರ್ತಕ್ಕಂಥ ಕೆ ಜೆ ನಂಜಪ್ಪನವರನ್ನು ಕೂಡ ಸದಸ್ಯರನ್ನಾಗಿ ಆಯ್ಕೆ ಮಾಡಿದೆ. ನಮ್ಮ ಕರ್ನಾಟಕ ಸರ್ಕಾರದ ಆಶಯದಂತೆ ಎಲ್ಲ ಸಮುದಾಯಗಳು ಕೂಡ ಅಧಿಕಾರವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಹಿಂದುಳಿದ ವರ್ಗಗಳ ಒಬ್ಬ ಅಭ್ಯರ್ಥಿಯನ್ನು, ಕುರುಬ ಸಮಾಜದವರನ್ನ ಇವತ್ತು ನಾವು ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಪರಿಶಿಷ್ಟ ಜಾತಿ ಸಮಾಜದಾಗಿರ್ತಕ್ಕಂಥ ವೆಂಕಟರಾಮಣ್ಣವರಿಗೆ ಸದಸ್ಯರನ್ನಾಗಿ ಮಾಡಿದ್ದೇವೆ. ಒಕ್ಕಲಿಗ ಸಮುದಾಯದವರನ್ನ ಇವತ್ತು ನಾಗವೇಣಿಯ ಮೆಂಬರ್ ಆಗಿ ಮಾಡಿದ್ದೇವೆ. ಲಿಂಗಾಯತ ಸಮುದಾಯ ಕೂಡ ಪ್ರಾತಿನಿಧ್ಯವನ್ನು ಕೊಟ್ಟು ಕೆ ಜಿ ನಂಜಪ್ಪನವರನ್ನ ಸದಸ್ಯರನ್ನಾಗಿ ಮಾಡಿದ್ದೇವೆ. ಬಹುಶಃ ಈ ನಾಲ್ಕು ಜನರು ಹೊಸದಾಗಿ ಇವತ್ತೇನು ರಚನೆ ಆಗಿದೆ, ಈ ಒಂದು ನಗರ ಯೋಜನಾ ಪ್ರಾಧಿಕಾರವನ್ನು ಬಹಳ ಬಲಿಷ್ಠವಾಗಿ ಮಾಡ್ತಕ್ಕಂಥ ಅನೇಕ ಜವಾಬ್ದಾರಿಗಳು ಕೂಡ ಈ ನಾಲ್ಕು ಜನರ ಮೇಲೆ ಇವತ್ತು ಇದೆ. ಇದರೊಟ್ಟಿಗೆ ಏನು ಕರ್ನಾಟಕ ಸರ್ಕಾರ ಪ್ರತಿಯೊಂದು ಸಮಾಜಕ್ಕೂ ಕೂಡ ಅಧಿಕಾರವನ್ನು ಕೊಡಬೇಕು ಅಂತೇಳಿ ಆಶಯ ಇಟ್ಕೊಂಡಿದೆ, ಆ ಆಶಯದಂತೆ ಆಯ್ಕೆ ಮಾಡಿ ಇದ್ರು ನಮ್ಮಲ್ಲಿ ಕೂಡ ಅಧ್ಯಕ್ಷರಾಗತಕ್ಕಂಥ ಅರ್ಹತೆ ಉಳ್ಳವರು ಬಹಳಷ್ಟು ಮಂದಿ ಇದ್ದರೂ ಕೂಡ ಸರ್ಕಾರದ ಕೆಲವು ನಿಯಮಗಳಿಗೆ ನಾವು ಕಟ್ಟುಬಿದ್ದು ಆ ನಿಯಮಗಳನ್ನು ಕೂಡ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳ ಆದೇಶವನ್ನು ಕೂಡ ನಾವು ಪಾಲಿಸಬೇಕಾಗ್ತದೆ. ದಯಮಾಡಿ ಯಾರಿಗಾದರೂ ಕೂಡ ಇವತ್ತು ಆಯ್ಕೆಯಿಂದ ತುಂಬ ಮನಸ್ಸಿಗೆ ಭಾರ ಆಗಿದ್ದರೆ ಅಂಥವರಿಗೆ ಮುಂದಿನ ದಿನಮಾನಗಳಲ್ಲಿ ಬೇರೆ ಬೇರೆ ಹುದ್ದೆಗಳ ಅವಕಾಶ ಮಾಡಿಕೊಡ್ತೇವೆ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಇವತ್ತೇನು ಈ ನಾಲ್ಕು ಜನರು ಒಳ್ಳೆ ಕೆಲಸವನ್ನು ಮಾಡಲಿ, ಅವರಿಗೆ ಸಹಕಾರಿಗಳಾಗಿ ಸದಾಕಾಲ ನಾನು ಮತ್ತು ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರವರು ಒಟ್ಟಿಗೆ ಇರ್ತೇವೆ. ಇದರೊಟ್ಟಿಗೆ ಇವತ್ತು ನಾವು ಹಳೆ ಪುರಸಭಾ ಕಚೇರಿಯಲ್ಲಿ ಈ ಒಂದು ದೊಡ್ಡದ ಕಚೇರಿಯನ್ನು ಮಾಡಲಿಕ್ಕೆ ರಿನೋವೇಷನ್ ಮಾಡ್ತಾ ಇದ್ದೀವಿ. ತಾತ್ಕಾಲಿಕವಾಗಿ ಎಲ್ಲ ಏನು ಮಂಗಳೂರು ತಾಲೂಕು ವ್ಯಾಪ್ತಿಯಲ್ಲಿ ಮನೆ ಕಟ್ಟೋದಕ್ಕೆ ಲೈಸೆನ್ಸ್ ಕೊಡಬೇಕು, ಲೇಔಟ್ ಪ್ಲಾನ್ ಅಪ್ರೂವಲ್ ಕೊಡಬೇಕು, ಬಿಲ್ಡಿಂಗ್ ಅಪ್ರೂವಲ್ ಕೊಡಬೇಕು, ಇವೆಲ್ಲ ಮಾಡಲಿಕ್ಕೆ ಆಡಳಿತ ಸ್ಥಗಿತ ಆಗಬಾರ್ದು ಅಂತೇಳಿ ಶುಕ್ರವಾರ ದಿನಾಂಕ
7.
7 ಶುಕ್ರವಾರ ದಿನಾಂಕ 7/11/2025ರಂದು ಹೊಸ ಪುರಸಭಾ ಕಚೇರಿಯಲ್ಲಿ ಈ ಒಂದು ಯೋಜನಾ ಪ್ರಾಧಿಕಾರದ ಕಚೇರಿಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಕೂಡ ಬಂದು ಆ ಪೂಜೆಯಲ್ಲಿ ಭಾಗವಹಿಸಿ ಈ ನಾಲ್ಕು ಜನರಿಗೆ ಕೆಲಸ ಮಾಡೋ ಶಕ್ತಿ ತುಂಬಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೂಡ ಮನವಿಯನ್ನು ಮಾಡ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಆರ್ ಮುನಿರಾಜು ಅಂತ, ಚಿಕ್ಕವಲ್ಮಾದಿ ಗ್ರಾಮ. ಇಲ್ಲೇ ನಮ್ಮ ತಂದೆ ತಾಯಿ ಎಲ್ಲ ತಾತಂದಿರೆಲ್ಲ ಅಲ್ಲೇ ಇದ್ದವರು. ಮೊದಲನೇದಾಗಿ ಆ ಗ್ರಾಮಕ್ಕೆ ನನ್ನ ಗುರುತಿಸಿ ನನ್ನ ಈ ಒಂದು ಬೂಡ ಅಧ್ಯಕ್ಷರಾಗಿ ಮಾಡಿದ್ದಕ್ಕೆ ಮೊದಲನೇದಾಗಿ ನಮ್ಮ ಶಾಸಕರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೇನೆ. ಹಾಗೆ ಈ ಒಂದು ನನ್ನ ಎಲ್ಲ ಸದಸ್ಯರುಗಳನ್ನ ಜೊತೆಗೆ ಹಾಕ್ಕೊಂಡು ನಾನು ಈಗ ನಮ್ಮ ಶಾಸಕರು ಯಾವ ಯಾವ ಥರ ಅಭಿವೃದ್ಧಿ ಪಥದಲ್ಲಿ ನಮ್ಮ ತಾಲೂಕನ್ನು ಕೊಂಡೊಯ್ತಾ ಇದ್ದಾರೋ ಅವ್ರ ಹಿಂದೆ ಸಹ ನಾವು ಅವರಂತೆ ಕೆಲಸ ಮಾಡಲು ಇಚ್ಛೆ ಪಡ್ತಾ ಇದ್ದೀವಿ. ಇಚ್ಛೆ ಪಟ್ಟು ಅದನ್ನಂತೆ ಪೂರೈಸಿ ಕೆಲಸ ಮಾಡ್ತೀವಿ. ಹಾಗೆ ಈ ಎಲ್ಲ ನಮ್ಮ ಈ ಕಚೇರಿ ಪ್ರಾರಂಭಿಸಲು ನಮ್ಮ ನಗರಸಭಾ ಅಧ್ಯಕ್ಷರು ಇದಕ್ಕೆ ಹೆಚ್ಚಾಗಿ ಶ್ರಮವಹಿಸಿರ್ತಾರೆ. ಅವರು ಕೂಡ ನನ್ನ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮುಂದೆ ಕೆಲಸ ಮಾಡ್ತಾ ಮಾಡ್ತಾ ತಮಗೆ ಯಾವ ಥರ ಕೆಲಸ ಮಾಡ್ತಾ ಅಂತ ತಮಗೆ ಗೊತ್ತಾಗುತ್ತೆ ಅಂತ ತಿಳಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸಿ.